ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ನಾನು ಎದ್ದಿದ ತಕ್ಷಣ ರೊಟೀನ್ ಏನಿರುತ್ತೋ ಅದನ್ನು ಮುಗಿಸಿ, ಗಿಡಗಳಿಗೆ ನೀರು ಹಾಕಿ, ನಂತರ ಬಾಗಿಲು ಕಸ ಗುಡಿಸಿ ರಂಗೋಲಿ ಬಿಡಿಸ್ತೀನಿ. ಮುಗಿದ್ಮೇಲೆ ಬೆಳಗ್ಗೆ ಎದ್ದಿದ ತಕ್ಷಣ ಈ ಕೆಲಸ ಎಲ್ಲ ರೊಟೀನ್ ಮುಗಿದ್ಮೇಲೆ ನಾನು ನನ್ನ ಮಗನಿಗೆ ಸ್ನ್ಯಾಕ್ಸು ಟಿಫನ್ಗೆ ಪ್ರಿಪೇರ್ ಮಾಡಬೇಕು. ಅದಾದಮೇಲೆ ನಾನು ಇವತ್ತು ಏನು ಮಾಡಿದೆ ಅಂದರೆ, ಬ್ರೆಡ್ಡು ಪೀನಟ್ ಬಟರ್ನ ಸ್ನ್ಯಾಕ್ಸ್ಗೆ ಕಳಿಸ್ಕೊಟ್ಟೆ, ಸ್ನ್ಯಾಕ್ಸ್ ಬಾಕ್ಸ್ಗೆ. ಲಂಚ್ಗೆ ನಾನು ಬಿಸಿಬೇಳೆಬಾತ್ ಪ್ರಿಪೇರ್ ಮಾಡಿದ್ದೆ. ನನ್ನ ಮಗನಿಗೆ ಪೀನಟ್ ಬಟರು ಬ್ರೆಡ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಅವ್ನಿಗೆ ಇಷ್ಟವಾಗಿದ್ದೇ ಮಾಡಿದೆ. ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿದ್ರೆ ಸೊ ಅವ್ರಿಗೆ ತಿನ್ನೋದಕ್ಕೆ ಈಸಿ ಆಗುತ್ತೆ ಸ್ಕೂಲಲ್ಲಿ. ನಾವು ಹಾಗೆ ಹಾಕಿದ್ರೆ ಕೈ ಬಾಯಿ ಎಲ್ಲ ಮಾಡ್ಕೊತಾರೆ. ಸೊ ನನ್ನ ಮಗನಿಗೆ ಬೆಳಗ್ಗೆ ಎದ್ದು ಟಿಫನ್ ಬಾಕ್ಸ್ಗೆ ಸ್ನ್ಯಾಕ್ಸು ರೆಡಿಯಾಗಿದೆ. ನೀವು ಸ್ನ್ಯಾಕ್ಸ್ಗೆ ಏನೇನು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ, ನಾನು ತಿಳ್ಕೊಬೇಕು, ನಾನು ಟ್ರೈ ಮಾಡ್ತೀನಿ ಏನೇನು ಮಾಡ್ಬೋದು ಸ್ನ್ಯಾಕ್ಸ್ಗೆ ಅಂತ. ಟಿಫನ್ಗೆ ಬಿಸಿಬೇಳೆ ಬಾತ್ ಮಾಡಿದ್ದೆ, ಸೊ ಅದನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಈಗ ಸ್ನ್ಯಾಕ್ಸ್ಗೆ ರೆಡಿ ಆಯಿತು. ಈಗ ಡೈಲಿ ಮಾರ್ನಿಂಗ್ ನನ್ನ ಮಗ ದೇವ್ರಿಗೆ ನಮಸ್ಕಾರ ಮಾಡಿ ಆಮೇಲೆ ಸ್ಕೂಲ್ ಹೊರಡ್ತಾನೆ.
ಟಿಫನ್ ರೆಡಿ ಆಗಿದೆ, ತಿಂದು ಅವನು ಸ್ಕೂಲಿಗೆ ರೆಡಿಯಾಗಿ ಸ್ಕೂಲ್ಗೆ ಹೊರಡ್ತಾನೆ.
ಸ್ಕೂಲಿಗೆ ರೆಡಿಯಾಗಿ ಹೊರಟ. 8:30ಗೆಲ್ಲ ವ್ಯಾನ್ ಬರುತ್ತೆ, ನಾವು ಅಷ್ಟರಲ್ಲಿ ಬ್ಯಾಂಕ್ ಹತ್ರ ಹೋಗಬೇಕು. ಎಲ್ಲ ರೆಡಿಯಾಗಿ ಹೊರಟ್ವಿ. ರೆಡಿಯಾಗಿ ಹೊರಟ ಮೇಲೆ ಅಲ್ಲಿ ಹೋಗಿ ನಿಂತ್ಕೊಳ್ಳಲ್ಲ, ಕೂತ್ಕೊಳ್ಳಲ್ಲ, ಅವರು ಗ್ಯಾಂಗ್ ಜೊತೆ ಆಟ ಆಡ್ಕೊಂಡು ಕೂತಿರ್ತಾನೆ.
ಟೆಸ್ಟಲ್ಲಿ ಮನೆ ಹತ್ರ ಟೆಸ್ಟ್.
ಇವತ್ತು ಫ್ರೈಡೇ. ಪೂಜೆ ಮಾಡಿ, ದೇವ್ರಿಗೆಲ್ಲ ಪೂಜೆ ಮಾಡಿ ನಾನು ನನ್ನ ಫ್ರೆಂಡು ಜ್ಯುವೆಲರಿ ಅಂಗಡಿಗೆ ಹೋಗೋಣ ಅಂತ ಹೊರಟ್ವಿ. ಸೊ ಅವರು ಗೋಲ್ಡ್ ಪರ್ಚೇಸ್ ಮಾಡಬೇಕಿತ್ತು, ಹಾಗಾಗಿ ಅವ್ರ ಜೊತೆ ಹೊರಟ್ವಿ. ಅವರು ಪರ್ಚೇಸ್ ಮಾಡಿದ್ರು. ನಾನು ನೋಸ್ ರಿಂಗ್ಸ್ ಮೂಗು ಬಟ್ಟು ತಗೊಂಡೆ, ತುಂಬ ಇಷ್ಟ ಆಯಿತು ಅಂತ ಈ ಪ್ಯಾಟ್ರನ್ 4 ತಗೊಂಡೆ ನಾನು. ತುಂಬ ಚೆನ್ನಾಗಿದೆ ಅಂತ ಹೇಳಿ ಅಫೋರ್ಡಬಲ್ ಪ್ರೈಸಾಗಿ ಸಿಕ್ತು ನಮಗೆ. ನಂತರ ನನ್ನ 3:30 ಆಯಿತು. ಆಮೇಲೆ ತೇಜುನ ಕರ್ಕೊಂಡು ಬರೋಣ ಅಂತ ಹೋದೆ. ಅಷ್ಟರಲ್ಲಿ ಅವನೇ ಅರ್ಧ ದಾರಿಗೆ ಬಂದ್ಬಿಟ್ಟ. ಅರ್ಧ ದಾರಿಗೆ ಬಂದಿದ್ದ ಅವನ ಫ್ರೆಂಡು ಜೊತೆ.
ನೋಡಿಲ್ಲಿ.
ಅವನು ಬರ್ತಾನೆ ಫುಲ್ ಖುಷಿ, ಹ್ಯಾಪಿಯಾಗಿ ಬಂದ. ಎಕ್ಸಾಮ್ ನಡೀತಾದೆ, ಟೆಸ್ಟು ಅವನಿಗೆ. ತೇಜು, ಓ ತೋರಿಸಿ ತೋರಿಸಿ.
ತೋರಿಸಿ, ಏನು ಕೊಟ್ಟಿದ್ದಾರೆ ಸ್ಕೂಲಿಂದ? ಓ, ಶಿಕ್ಷಕರ ದಿನಾಚರಣೆ.
ಸ್ಕೂಲಿಂದ ಬಂದ, ಅವನಿಗೆ ಹಾಲು, ಬಾದಾಮಿ ಹಾಲು ಕೊಡೋಣ ಅಂದ್ಬಿಟ್ಟು ಮಿಕ್ಸ್ ಮಾಡೋಣ ಅಂತ ಇದು ಮಾಡಿದೆ. ಅಷ್ಟರಲ್ಲಿ ಡಾರ್ಕ್ ಫ್ಯಾಂಟಸಿ ಬಿಸ್ಕೆಟ್ ಅಂದರೆ ಅವನಿಗೆ ತುಂಬ ಇಷ್ಟ, ಚಾಕ್ಲೇಟು ಇಂಥವೆಲ್ಲ.
I like this one.
ಅದನ್ನು ಎತ್ಕೊಂಡು ತಿಂತಾ ಇದ್ದಾನೆ ಹಾಲು ಕುಡಿಯೋ ಅಂದರೆ.
ಓಕೆ, ವೆಯ್ಟ್ ಆಗಿದೆ. ಸೊ ಅವನಿಗೆ ಬಾದಾಮಿ ಪೌಡ್ರ್ ಮಿಕ್ಸ್ ಮಾಡಿ ಕೊಡ್ತೀನಿ. ಅವನಿಗೆ ಕಫ ಕಟ್ಟೋದ್ರಿಂದ ನಾವು ಅರ್ಧ ಹಾಲು ಹಾಕಿದ್ರೆ ಅರ್ಧ ನೀರು ಹಾಕ್ತೀವಿ. ಯಾಕಂದರೆ ಅವನಿಗೆ ಚಿಕ್ಕ ಪಾಪು ಇದ್ದಾಗಿಂದನೂ ಹಾಲು ಕೊಟ್ಟರೆ ತುಂಬ ಕಫ ಕಟ್ಟುತ್ತೆ ಅವನಿಗೆ. ಹಾಗಾಗಿ ಜಾಸ್ತಿ ಅವನಿಗೆ ಕಾಫಿ ಆಗಲಿ ಹಾಲಾಗಲಿ ಕೊಡೋದಿಲ್ಲ. ಸ್ವಲ್ಪ ಹಾಲು, ಒಂದು ಗ್ಲಾಸ್ ಹಾಲು ಹಾಕಿದ್ರೆ ಅರ್ಧ ಗ್ಲಾಸು ನೀರು ಬೆರೆಸಿ ಹಾಲು ಬಿಸಿ ಮಾಡೋದು ನಾನು ಅವನಿಗೆ. ಕೆಲವು ಮಕ್ಕಳಿಗೆ ಕಫ ತುಂಬ ಕಟ್ಟುತ್ತೆ, ಹಾಗಾಗಿ ಡಾಕ್ಟ್ರೇ ಈ ಥರ ಟಿಪ್ಸ್ ಕೊಟ್ಟಿದ್ದು. ತೀಟೆ ಸುಬ್ಬ ಅಲ್ಲಿ ಕೂತ್ಕೊಂಡು ಹಾಲು ಕುಡಿತಾ ಇದ್ದಾನೆ, ಅಡುಗೆ ಮನೇಲೆ ಕುಡಿತಾ ಇದ್ದಾನೆ.
ಹೊರಗಡೆ ಮಳೆ ಬರೋ ಹಂಗಿದೆ, ತುಂಬ ಮೋಡ ಇದೆ ಹೊರಗಡೆ. ಇವತ್ತು ಸಹ ಮಳೆ ಬರಂಗಿದೆ. ಸಂಜೆ ಮತ್ತೆ ದೀಪ ಹಚ್ಚಿ ನೈಟ್ಗೆ ಚಪಾತಿ ಹಿಟ್ಟು ಕಲಸಿ ಇಡ್ತಾಯಿದ್ದೀನಿ. ನಾನು ಚಪಾತಿ ಹಿಟ್ಟನ್ನ 1 ಅವರ್ ಕಲಸಿಟ್ಟಿರ್ತೀನಿ. ಚಪಾತಿ ರೆಡಿಯಾಗಿದೆ. ಯಾರೆಲ್ಲ ವಿಡಿಯೋ ನೋಡಿದ್ದೀರ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವ್ಲಾಗ್ ಇದಾಗಿತ್ತು. Thank you so much.
Good night.
Good night. Good night, sweet dreams. Thank you so much.